ಈ ಒಂದು ವೀಳ್ಯದೆಲೆ ಸೇವನೆಯಿಂದಾಗಿ ಒಬೆಸಿಟಿ ಕಮ್ಮಿ ಆಗುತ್ತೆ, ವೇಟ್ ಲಾಸ್ ಆಗುತ್ತೆ. ಯಾರಿಗೆ ಅಗ್ನಿ ಮಂದ ಇರ್ತದೆ ಅವರಲ್ಲಿ ತಿಂದಿರೋ ಆಹಾರ ಕೊಬ್ಬಾಗಿ ಕನ್ವರ್ಟ್ ಆಗುತ್ತೆ. ಈ ವೀಳ್ಯದೆಲೆ ಸೇವನೆಯಿಂದಾಗಿ ಮೆದುಳು ಚುರುಕಾಗುತ್ತೆ, ಆಮೇಲೆ ರಕ್ತ ಶುದ್ಧೀಕರಣ ಆಗುತ್ತೆ. ಕರುಳಿನಲ್ಲಿ ಮುಖ್ಯವಾಗಿ ನಮ್ಮ ಆರೋಗ್ಯಕ್ಕೆ ಪೂರಕವಾಗಿರ್ತಕ್ಕಂಥ ಗಟ್ಟ ಬ್ಯಾಕ್ಟೀರಿಯಾಗಳನ್ನಿದು ಕ್ರಿಯಾಶೀಲಗೊಳಿಸುವಲ್ಲಿ ಕೆಲಸ ಮಾಡ್ತದೆ. ಟಾಕ್ಸಿಸಿಟಿಯನ್ನ ಕಮ್ಮಿ ಮಾಡ್ತಕ್ಕಂಥ ಪರಮ ಔಷಧಿ ಅಂದ್ರೆ ವೀಳ್ಯದೆಲೆ. ಇದರ ಸೇವನೆ ಮಾಡೋದ್ರಿಂದ ನಮ್ಮಲ್ಲಿ ವಾತದ ಸಮಸ್ಯೆಗಳು, ಈ ಜಾಯಿಂಟ್ಸ್ ಪೇನ್ಗಳು ಇವೆಲ್ಲವನ್ನು ಬರದಂತೆ ತಡಿಬಹುದು. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyashree channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ತಾಂಬೂಲ ಸೇವನೆ, ವೀಳ್ಯದೆಲೆಯ ಅದ್ಭುತ ಪ್ರಯೋಜನಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಇನ್ನ ಇದರ ಜೊತೆಗೆ ಈ ಒಂದು ವೀಳ್ಯದೆಲೆ ಸೇವನೆಯಿಂದಾಗಿ ಒಬೆಸಿಟಿ ಕಮ್ಮಿ ಆಗುತ್ತೆ, ವೇಟ್ ಲಾಸ್ ಆಗುತ್ತೆ. ಕಫ ಪ್ರಕೃತಿಯಿಂದನೇ ವೇಟ್ ಗೇನ್ ಆಗ್ತಾ ಇರ್ತದೆ. ವೀಳ್ಯದೆಲೆ ಸೇವನೆ ಮಾಡೋದ್ರಿಂದ ವೇಟ್ ಕಮ್ಮಿ ಮಾಡಬಹುದು. ಯಾಕಂದ್ರೆ ಇದರ ಜೀರ್ಣ ಶಕ್ತಿನ ಸರಿ ಮಾಡ್ತದೆ. ಯಾರಿಗೆ ಅಗ್ನಿ ಪ್ರಖರವಾಗಿರ್ತದೆ ಅವ್ರಿಗೆ ಒಬೆಸಿಟಿ ಬರೋದೇ ಇಲ್ಲ. ಯಾರಿಗೆ ಅಗ್ನಿ ಮಂದ ಇರ್ತದೆ ಅವರಲ್ಲಿ ತಿಂದಿರುವ ಆಹಾರ ಕೊಬ್ಬಾಗಿ ಕನ್ವರ್ಟ್ ಆಗುತ್ತೆ. ಅದೇ ಕೊಲೆಸ್ಟ್ರಾಲ್, ಅದೇ ಟ್ರೈಗ್ಲಿಸರೈಡ್, ಅದೇ LDL, ಅದೇ VLDL, ಅದೇ obesity, fat, LDL, VLDL, triglyceride, cholesterol, fat ಅಂತ ಈ ಏನು ಕೆಟ್ಟ ಅಂಶಗಳಿದಾವಲ್ಲ, ಇವೆಲ್ಲವನ್ನೂ ಸಮತೋಲನವಾಗಿಡಲಿಕ್ಕೆ ವೀಳ್ಯದೆಲೆ ಸೇವನೆ ಅತಿ ಅದ್ಭುತವಾಗಿದೆ ಅಂತ ನಾವು ಹೇಳ್ಬೋದು. ಆಮೇಲೆ ಈ ವೀಳ್ಯದೆಲೆ ಸೇವನೆಯಿಂದಾಗಿ ಮೆದುಳು ಚುರುಕಾಗುತ್ತೆ, ಆಮೇಲೆ ರಕ್ತ ಶುದ್ಧೀಕರಣ ಆಗುತ್ತೆ, ನಮ್ಮ ವಾತ ಮತ್ತು ಪಿತ್ತ ದೋಷಗಳು ಸಮತೋಲನವಾಗಿರ್ತವೆ. ಅದರ ಜೊತೆ ಜೊತೆಗೆ ಕರಳಿನಲ್ಲಿ ಇನ್ಫೆಕ್ಷನ್ಗಳು, ಬ್ಯಾಕ್ಟೀರಿಯಾಗಳು, ಕೆಟ್ಟ ಬ್ಯಾಕ್ಟೀರಿಯಾಗಳಂತ ಏನಾಗ್ತಾವಲ್ಲ, H. ಪೈಲೋರಿಯಾ ಬ್ಯಾಕ್ಟೀರಿಯಾಗಳು ಅಂತ ಬ್ಯಾಕ್ಟೀರಿಯಾಗಳನ್ನ ಇದು ನಾಶ ಮಾಡಿ ಕರಳಿನಲ್ಲಿ ಮುಖ್ಯವಾಗಿ ನಮ್ಮ ಆರೋಗ್ಯಕ್ಕೆ ಪೂರಕವಾಗಿರ್ತಕ್ಕಂಥ ಗಟ್ಟ ಬ್ಯಾಕ್ಟೀರಿಯಾಗಳನ್ನ ಇದು ಕ್ರಿಯಾಶೀಲಗೊಳಿಸುವಲ್ಲಿ ಕೆಲಸ ಮಾಡ್ತದೆ. ಅದಷ್ಟೇ ಅಲ್ಲದೆ ಇದು ನಮ್ಮ ಶರೀರದಲ್ಲಿರ್ತಕ್ಕಂಥ ಈ ಟಾಕ್ಸಿಸಿಟಿಯನ್ನ, cleanliness is next to godliness ಅಂತ ಕರೀತಾರೆ. Accumulation of the foreign matters in the body, it's a main cause of all disease ಅಂತ ಕರೀತಾರೆ. ಅಂತಹ ಟಾಕ್ಸಿಸಿಟಿ ಏನೇನೋ ಕೆಮಿಕಲ್ ಔಷಧಿಗಳನ್ನ ತಿಂದು, ಫಾಸ್ಟ್ ಫುಡ್, ಜಂಕ್ ಫುಡ್ಗಳನ್ನು ತಿಂದು ಶರೀರದೊಳಗಡೆ ಟಾಕ್ಸಿಕ್ ಅಂಶ ಜಾಸ್ತಿ ಇರ್ತದೆ. ಅಂತ ಟಾಕ್ಸಿಸಿಟಿಯನ್ನ ಕಮ್ಮಿ ಮಾಡ್ತಕ್ಕಂಥ ಪರಮ ಔಷಧಿ ಅಂದ್ರೆ ವೀಳ್ಯದೆಲೆ. ಅದಕ್ಕೆ ನಮ್ಮ ಹಿರಿಯರು ಇದನ್ನ ತಾಂಬೂಲ ಸೇವನೆ ಅಂತ ಹೇಳಿ ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿದ್ರು. ಎಲ್ಲರೂ ಎಲೆಡಿಕೆ ಚೀಲವನ್ನ ಇಟ್ಕೊಂಡಿರ್ತಿದ್ರು ಹಿಂದೆ. ಈಗ ನಾವೇನ್ ಚೀಲ ಇಟ್ಕೊಂಡಿದ್ದೇವೆ ಅಂದ್ರೆ ಸರಾಯಿ ಚೀಲ ಇಟ್ಕೊಂಡಿದ್ದೀವಿ, ಬೀಡಿ ಸಿಗರೇಟ್ ಚೀಲ ಇಟ್ಕೊಂಡಿದ್ದೀವಿ, ಗುಟ್ಕಾ ತಂಬಾಕ್ ಚೀಲ ಇಟ್ಕೊಂಡಿದ್ದೀವಿ. ಇದು ನಮ್ಮ ಸಂಸ್ಕೃತಿ ಅಲ್ಲ. ನಮ್ಮದು ವೀಳ್ಯದೆಲೆ. ಈ ಒಂದು ವಿವಾಹದಲ್ಲೂ ಕೂಡ ವೀಳ್ಯ ಕೊಡ್ತಾರೆ. ಯಾಕೆ ಕೊಡ್ತಾರೆ? ಆರೋಗ್ಯಕ್ಕೆ ಪೂರಕವಾಗಿರ್ತಕ್ಕಂಥದ್ದು ಕೊಡ್ತಾರೆ. ಏನು ವಿವಾಹದಲ್ಲಿ ಗುಟ್ಕಾ ತಂಬಾಕ್ ಕೊಡ್ತಾರೆ, ಏನು ಪರಸ್ಪರ ಒಳ್ಳೆ ವಿನಿಮಯ ಮಾಡ್ಕೊಳ್ತಾರಲ್ಲ ಮದುವೆಯಲ್ಲಿ, ಶುಭ ಸಮಾರಂಭದಲ್ಲಿ ಶುಭವಾಗಿ ಇರ್ತಕ್ಕಂಥ ಸಂಕೇತ ಅಂತಾನೆ ಮಾಡ್ಕೋತಾರೆ. ಏನ್ ಸರಾಯಿ ಬಾಟ್ಲಿ ವಿನಿಮಯ ಮಾಡ್ಕೊತಾರೆ ಏನು? ಅಲ್ಲ. ನಾವು ಒಳ್ಳೆ ಆಹ್ವಾನ ಕೊಡ್ಬೇಕಂದ್ರೂ ಕೂಡ ಆ ವೀಳ್ಯದೆಲೆ ಕೊಟ್ಟು, ಅಂದ್ರೆ ಒಳ್ಳೇದನ್ನ ಕೊಟ್ಟು ಅವ್ರಿಗೆ ಆಹ್ವಾನವನ್ನು ಕೊಡ್ತೇವೆ.
ವಿವಾಹದ ವೀಳ್ಯ ಅಂತ ಹೇಳ್ಕೊಡ್ತೇವೆ, ತಿಳಿತಿಲ್ರಪ್ಪ. ಅದಕ್ಕಾಗಿ ಇದು ಬಹಳ ಮುಖ್ಯ. ಆಮೇಲೆ ಇದರ ಸೇವನೆ ಮಾಡೋದ್ರಿಂದ ನಮ್ಮಲ್ಲಿ ವಾತದ ಸಮಸ್ಯೆಗಳು, ಈ ಜಾಯಿಂಟ್ಸ್ ಪೇನ್ಗಳು ಇವೆಲ್ಲವನ್ನು ಬರದಂತೆ ತಡಿಬಹುದು, ಜೀರ್ಣಶಕ್ತಿಯನ್ನು ಕ್ರಿಯಾಶೀಲಗೊಳಿಸ್ಕೋಬಹುದು. ಹಾಗೇನೆ ಇದನ್ನ ಯಾವ್ಯಾವ ಸಂದರ್ಭದಲ್ಲಿ ಸೇವನೆ ಮಾಡಬೇಕು? ಇದನ್ನ ಬೆಳಿಗ್ಗೆ ಎದ್ದ ತಕ್ಷಣ ಬ್ರಷ್ ಮಾಡಿದ ತಕ್ಷಣ ವೀಳ್ಯದೆಲೆ ಸೇವನೆ ಮಾಡಬೇಕು. ಆಮೇಲೆ ಆಹಾರ ಸೇವನೆ ಮಾಡಿದ ತಕ್ಷಣ ವೀಳ್ಯದೆಲೆ ಸೇವನೆ ಮಾಡಬೇಕು. ಅದಾದ್ಮೇಲೆ ಮೈಥುನ ಅಂದ್ರೆ ಸತಿಪತಿಯರ ದೈಹಿಕ ಸಂಪರ್ಕದ ನಂತರ ವೀಳ್ಯದೆಲೆಯನ್ನು ಸೇವನೆ ಮಾಡಬೇಕು. ಹಾಗೂ ಯಾವ್ದಾದ್ರು ಆ ಸಭೆ ಸಮಾರಂಭಗಳಿಗೆ ಹೋಗ್ಬೇಕಂದಾಗ ಅಲ್ಲಿ ಚುರುಕಿರ್ಬೇಕಲ್ಲ, ಯಾವ್ದೋ ಕಾರ್ಯಕ್ರಮಕ್ಕೆ ಅಟೆಂಡ್ ಮಾಡ್ತೇವೆ ಅಂದ್ರೆ ಅಲ್ಲಿ ಮನಸ್ಸು ಚುರುಕಿರ್ಬೇಕಲ್ಲ, ಅದನ್ನ ವೀಳ್ಯದೆಲೆ ಸೇವನೆ ಮಾಡ್ಬೇಕಂತ ಹೇಳ್ತಾರೆ. ವೀಳ್ಯದೆಲೆ ಸೇವನೆ ಮಾಡೋದ್ರಿಂದ ನಾವು ಹೊರಗಡೆನೂ ಕೂಡ ಗಲೀಜ್ ಮಾಡಂಗಿಲ್ಲ. ಗುಟ್ಕಾ ತಿಂದ್ರೆ ಹೊರಗಡೆ ಗಲೀಜ್ ಆಗ್ತವೆ, ಉಗುಳ್ತೇವಲ್ಲ. ಆದ್ರೆ ವೀಳ್ಯದೆಲೆ ಸೇವನೆ ಮಾಡೋದ್ರಿಂದ ಉಗುಳದ ಅವಶ್ಯಕತೆನೇ ಇಲ್ಲ, ಅದನ್ನ ನುಂಗಬಹುದು, ಅದನ್ನೆಲ್ಲ ನುಂಗಬಹುದು. ಏನಾದ್ರೂ ಹೊರಗಡೆ ಉಗುಳ್ಲಿಕ್ಕೆ ವ್ಯವಸ್ಥೆ ಇದ್ರೆ ಒಂದನೇ ಒಂದು ಉಗುಳನ್ನ ಹೊರಗಡೆ ಉಗಿಬಹುದು. ಅದು ಎಲ್ಲರೂ ಹೊರಗಡೆ ಉಗಿಯೋದು ಬೈಲಿತ್ತಂದ್ರೆ, ಎಲ್ಲ ಹೊಲ ಗದ್ದೆಗಳಿದ್ರೆ ಮಾತ್ರ. ಇಲ್ಲಾಂದ್ರೆ ಅದನ್ನ ನುಂಗಿದ್ರೇನು ಅಷ್ಟೊಂದು ಅಪಾಯ ಇಲ್ಲ, ಸ್ವಲ್ಪ ಉಷ್ಣ ಆಗುತ್ತೆ, ಅದನ್ನ ಬ್ಯಾಲೆನ್ಸ್ ಮಾಡಬಹುದು. ಹಾಗೆ ಇದರಲ್ಲಿ ಯಾವ ಕೆಟ್ಟ ಪದಾರ್ಥನೇ ಇರಲ್ಲ. ವೀಳ್ಯದೆಲೆಯಲ್ಲಿ ಅಡಿಕೆ ಸೇರಿಸ್ತೇವೆ, ಆಮೇಲೆ ಸೋಂಪು ಕಾಳು ಸೇರಿಸ್ತೇವೆ, ಲವಂಗ ಸೇರಿಸ್ತೇವೆ, ಏಲಕ್ಕಿ ಸೇರಿಸ್ತೇವೆ. ಇವೆಲ್ಲ ಔಷಧಿ ಸಮಾನವಾಗಿರ್ತಕ್ಕಂಥದ್ದು. ಇದನ್ನೆಲ್ಲ ಸೇರಿಸಿ ತಗೋಬಹುದು. ಪಿತ್ತ ಪ್ರಕೃತಿ ಇರೋರಿಗೆ ಏನ್ ಸೇವನೆ ಮಾಡ್ಬೇಕಂದ್ರೆ ಇದರಲ್ಲಿ ಗುಲ್ಕನ್ ಅಂತ ಸಿಗುತ್ತೆ, ಶುದ್ಧವಾಗಿ ಮಾಡಿರ್ತಕ್ಕಂಥ ಗುಲ್ಕನ್, ಸಕ್ಕರೆ ಹಾಕಿ ಮಾಡಿರೋದಲ್ಲ, ಶುದ್ಧವಾಗಿ ಜೇನುತುಪ್ಪ ಹಾಕಿ ಮಾಡಿರ್ತಕ್ಕಂಥ ಗುಲ್ಕನನ್ನ ಅದರ ಜೊತೆಗೆ ಸೇರಿಸಿದ್ರೆ ಪಿತ್ತ ಪ್ರಕೃತಿ ಇರೋರಿಗೂ ಕೂಡ ಅದು ಉಪಯುಕ್ತ. ಯಾಕಂದ್ರೆ ಗುಲ್ಕನ್ ಶರೀರವನ್ನು ತಂಪು ಮಾಡುತ್ತೆ. ಹೀಗೆ ವೀಳ್ಯದೆಲೆಯ ಸೇವನೆಯನ್ನು ಮಾಡೋದು. ಇದ್ರಲ್ಲಿ ತಂಬಾಕು ಗುಟ್ಕಾ ಸೇರಿಸಬಾರ್ದು, ಅದನ್ನು ಸೇರಿಸಿದ್ರೆ ಇದು ವಿಷ ಆಗುತ್ತೆ. ಈ ವೀಳ್ಯದೆಲೆ ನಮ್ಮ ದೈಹಿಕವಾಗಿರ್ತಕ್ಕಂಥ ಜಡತ್ವವನ್ನು ಅಷ್ಟೇ ಅಲ್ಲದೆ ಮಾನಸಿಕವಾಗಿರ್ತಕ್ಕಂಥ ಜಡತ್ವವನ್ನು ಕೂಡ ದೂರ ಮಾಡುತ್ತೆ. ಬಾಯಿ ದುರ್ವಾಸನೆಯನ್ನು ಇದು ಕಮ್ಮಿ ಮಾಡುತ್ತೆ. ಹಾರ್ಮೋನ್ ಇಂಬ್ಯಾಲೆನ್ಸ್ ಅನ್ನು, ಅಂದ್ರೆ ಥೈರಾಯ್ಡ್, ಹೈಪೋಥೈರಾಯ್ಡಿಸಮ್, ಅದು ಕಫವಿಕಾರದಿಂದನೇ ಆಗಿರುತ್ತೆ, ಅಂಥವ್ರಿಗೆ ಇದು ಬಹಳ ಮುಖ್ಯ. ಗಂಟಲಿನ ಎಲ್ಲ ಜಡತ್ವವನ್ನ, ಬ್ಲಾಕೇಜಸ್ ಅನ್ನ ಸರಿ ಮಾಡಿ ಹೈಪೋಥೈರಾಯ್ಡಿಸಮ್ ಅನ್ನ ಸರಿ ಮಾಡ್ಲಿಕ್ಕೆ ಇದು ಬಹಳ ಒಳ್ಳೆಯ ಕಾರ್ಯವನ್ನ ಮಾಡ್ತದೆ. ಥೈರಾಯ್ಡ್ ಅನ್ನ, BP sugar ಅನ್ನ, ಕೊಲೆಸ್ಟ್ರಾಲ್ ಇಂಥ ಸಮಸ್ಯೆಗಳನ್ನ ನಾವು ಆಯುರ್ವೇದ ಮೂಲಕ ಕೆಲವೇ ಕೆಲವು ತಿಂಗಳಲ್ಲಿ ನಿವಾರಣೆ ಮಾಡ್ಕೊಳ್ಬೋದು. ಇದೇನ್ ಮಾತು ಹೇಳ್ತೀರಿ ನೀವು ಅಂತ ನಿಮ್ಗೆ ಆಶ್ಚರ್ಯ ಆಗ್ಬೋದು. BP sugar ಎಲ್ಲಾದ್ರೂ ವಾಸಿ ಆಗತ್ತಾ? ಖಂಡಿತವಾಗಿಯೂ ವಾಸಿ ಆಗುತ್ತೆ. ಥೈರಾಯ್ಡು, BP sugar ಇವೆಲ್ಲ ಲೈಫ್ ಸ್ಟೈಲ್ ಡಿಸಾರ್ಡರ್ಗಳು, ಇವು ವಾಸಿ ಆಗ್ತವೆ. 100ಕ್ಕೆ 99% ಜನರು ಇದರಿಂದ ಮುಕ್ತರಾಗಬಹುದು. 1% ಜನರಿಗೆ ಯಾಕೆ ಆಗೋದಿಲ್ಲ ಅಂತ ನಾ ಹೇಳ್ತೇನೆ ಅಂದ್ರೆ, ಅವ್ರಿಗೆ ದೇಹ ಸ್ಪಂದಿಸುವ ಹಂತ ಮೀರಿರ್ತದೆ, ಕಾಯಿಲೆ ತುಂಬಾ ವೃದ್ಧಿಯಾಗಿರುತ್ತೆ, ಅಸಾಧ್ಯ ಸ್ಥಿತಿಗೆ ಹೋಗಿರುತ್ತೆ. ಅಂತವ್ರಿಗೆಲ್ಲ 100ಕ್ಕೆ 99 ಜನ ವಾಸಿ ಆಗ್ತಾರಂದ್ರೆ ನಮ್ಮ ದೇಶದ್ದು ಲಕ್ಷಾಂತರ ಕೋಟಿ ರೂಪಾಯಿ ದುಡ್ಡು ಉಳಿತದೆ ಈ BP sugar ಕೊಲೆಸ್ಟ್ರಾಲ್ಗೆ ಖರ್ಚು ಮಾಡೋ ಔಷಧಿಗಳು. ಯಾಕೆ ಯೋಗ ಮಾಡಬಾರ್ದು, ಯಾಕೆ ಆಹಾರ ಪದ್ಧತಿಯನ್ನು ನಾವು ಬದಲಾಯಿಸ್ಕೊಳ್ಬಾರ್ದು ಅನ್ನೋದನ್ನ ನಾವು ತಿಳ್ಕೊಬೇಕಾಗಿದೆ. ಆ ಉದ್ದೇಶಕ್ಕಾಗಿನೇ 5 ದಿನದ ಆರೋಗ್ಯ ಶಿಬಿರವನ್ನ ನಮ್ಮ ಆಶ್ರಮದಲ್ಲಿ ನಾವು ಮಾಡ್ತಾ ಇದ್ದೀವಿ. ಪ್ರಾಕ್ಟಿಕಲ್ ತೋರಿಸ್ತೇವೆ. 5 ದಿವಸ ಇಟ್ಕೊಂಡು ಬಹಳ ಜನರಿಗೆ ಆ ಸಮಸ್ಯೆ ಇರ್ತಾವಲ್ಲ, ಅವ್ರು ಅಲ್ಲೇ ಔಷಧಿಗಳನ್ನ ಬಿಡೋ ಪರಿಸ್ಥಿತಿ ಬರ್ತದೆ. ಕೆಲವು ಜನ BP ಶುಗರ್ಗೆ, ಥೈರಾಯ್ಡ್ಗೆ ತಗೊಳ್ಳೋ ಗುಳಿಗೆ ಔಷಧಿಗಳನ್ನ ಬಿಟ್ಟೇ ಬಿಡ್ತಾರೆ. ಯಾಕಂದ್ರೆ ಚೆಕ್ ಮಾಡಿಸಿದಾಗ ನಾರ್ಮಲ್ ಬಂದಿರ್ತದೆ. 5 ದಿವಸದಲ್ಲಿ ಪರಿವರ್ತನೆ ಆಗೋದಾದ್ರೆ ಜೀವನ ಪರ್ಯಂತ ಆ ರೂಲ್ಸ್ ಗಳನ್ನ ನಾವು ಫಾಲೋ ಮಾಡೋದಿದ್ರೆ ಎಷ್ಟು ನಾವು ಆರೋಗ್ಯವಾಗಿ ಬದುಕಬಹುದು.
ಅದಕ್ಕೆ ಈಗಿಷ್ಟು ದಿವಸ ಹಾಳಾಗಿದ್ದನ್ನ ಬಿಡಿ, ಬರೇ ನೆಗೆಟಿವ್ ಥಿಂಕ್ ಮಾಡೋದು ಬೇಡ. ಈಗಿಷ್ಟ ಹಾಳಾಯ್ತು ಇರ್ಲಿ, ಇನ್ನು ಮುಂದಾದ್ರೂ ಪರಿವರ್ತನೆ ಆಗೋಣ, ಇವತ್ತಿಂದ ಪರಿವರ್ತನೆ ಆಗೋಣ, ನಮ್ಮ ಮಕ್ಕಳಿಗೆ ಒಳ್ಳೆ ಭವಿಷ್ಯವನ್ನ ಕೊಟ್ಟು ಹೋಗೋಣ. ಇಲ್ಲಾಂದ್ರೆ ನಾವು ಸತ್ತ ಮೇಲೆ ನಮ್ಮನ್ನು ಶಪಿಸ್ತಾರೆ, ಎಂತ ಎಲ್ಲ ಹಾಳು ಮಾಡಿ ಹೋದ್ರು, ಗಾಳಿ, ನೀರು, ಬೆಳಕು, ಆಹಾರ ಎಲ್ಲ ಅಂತ ಹೇಳಿ ನಮ್ಮನ್ನ ಮುಂದಿನ ಪೀಳಿಗೆ ಶಪಿಸುತ್ತೆ. ಆ ಉದ್ದೇಶಕ್ಕಾಗಿ ಆದ್ರೂ ನಾವೀಗ ಬದಲಾವಣೆ ಆಗೋಣ. ಮತ್ತೆ ಭಾರತವನ್ನ, ಭಾರತೀಯ ಸಂಸ್ಕೃತಿ ಸಂಸ್ಕಾರಗಳನ್ನ ಜಗತ್ತಿನಾದ್ಯಂತ ನಾವು ತಿಳಿಸೋಣ, ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ, ಭಾರತವನ್ನ ಮತ್ತೆ ವಿಶ್ವಗುರುವನ್ನಾಗಿ ಮಾಡೋಣ. ಒಂದು ವೀಳ್ಯದೆಲೆಯಿಂದ ಇಷ್ಟೆಲ್ಲ ಆಗುತ್ತಾ ಅಂತ ನೀವು ಹೇಳಬಹುದು. ಅಂದ್ರೆ ಪ್ರತಿಯೊಂದು ಹಂತದಲ್ಲೂ ಕೂಡ ನಾವು ಜಾಗೃತರಾಗೋದು ಬಹಳ ಮುಖ್ಯ ಇದೆ. ವೀಳ್ಯದೆಲೆ ಸೇವನೆ ಮಾಡೋದು ಎಷ್ಟು ಆರೋಗ್ಯಕರ ಅಂತಾನು ಹೇಳಿದ್ದೀನಿ. ಅದರ ಜೊತೆಗೆ ಭಾರತೀಯ ಸಂಸ್ಕೃತಿ ಇನ್ನೂ ಹಲವಾರಿದಾವೆ, ಅವನ್ನೆಲ್ಲ ಜೀವನದಲ್ಲಿ ಅಳವಡಿಸ್ಕೊಳ್ಳೋದು ನಮ್ಮ ಆರೋಗ್ಯ ಮತ್ತು ನೆಮ್ಮದಿಗೆ ದಿವ್ಯ ಔಷಧಿಯಾಗುತ್ತೆ. ಭಾರತೀಯ ಆ ಒಂದು ಪರಂಪರೆ ಹೇಗಿದೆ ಅಂತ ಹೇಳಿದ್ರೆ ವೈಜ್ಞಾನಿಕವಾಗಿದೆ. ಯಾಕಂದ್ರೆ ಆಯುರ್ವೇದ ಯೋಗಮಯವಾಗಿರ್ತಕ್ಕಂಥ ಪರಂಪರೆ ನಮ್ದು. ಹಿಂದಿನ ಜನ ಬೇಗ ಏಳ್ತಿದ್ರು, ಬೇಗ ಮಲಗ್ತಿದ್ರು, ಸಾತ್ವಿಕ ಆಹಾರ ತಿಂತಿದ್ರು, ಆರ್ಗ್ಯಾನಿಕ್ ಫುಡ್ ತಿಂತಿದ್ರು, ಕೆಮಿಕಲ್ ಗೊಬ್ಬರ ಇರ್ತಿಲ್ಲ. ಯೋಗದ ಆಯುರ್ವೇದದ ಸಿದ್ಧಾಂತಗಳನ್ನು ಫಾಲೋ ಮಾಡ್ತಿದ್ರು. ಈಗ ನಾವು ಮಾಡ್ತಾ ಇಲ್ಲ, ಅದಕ್ಕೆ ನಮ್ಗೆ ಈ ತರ ಸಮಸ್ಯೆಗಳು ಬಂದಿದ್ದಾವೆ. ಅದಕ್ಕೆ ನಾನು ನಿಮಗೆ ಆರೋಗ್ಯದ ವೇಳೆಯನ್ನ ಕೊಡ್ತಾ ಇದ್ದೀನಿ. ಇದನ್ನೆಲ್ಲ ತಾವು ಸ್ವೀಕಾರ ಮಾಡಿ ತಾವು ನೆಮ್ಮದಿಯಿಂದ ಬದುಕಬೇಕನ್ನೋದೇ ನಮ್ಮ ಆಸೆ. ನಾವೆಷ್ಟು ದಿವಸ ಬದುಕ್ತೇವೋ ಗೊತ್ತಿಲ್ಲ. ನಿದ್ದೆಗೊಮ್ಮೆ ನಿತ್ಯ ಮರಣ, ಎದ್ದ ಸಲವೇ ನವೀನ ಜನನ. ರಾತ್ರಿ ಮಲಗಿದವರು ಬೆಳಗ್ಗೆ ಏಳೋದು ಖಚಿತವಾಗಿ ಗೊತ್ತಿರೋದಿಲ್ಲ, ಗೊತ್ತಿಲ್ಲ. ರಾತ್ರಿ ನಿದ್ದೆಯಲ್ಲೇ ಸತ್ರೆ ಮುಗೀತು ಜೀವನ. ಅದಕ್ಕೆ ಜನಿಸಿದ್ದೇವೆ, ಜೀವಿಸ್ತಾ ಇದ್ದೇವೆ. ಆ ಜೀವನ ಹೇಗಿರಬೇಕಂದ್ರೆ ನಾವು ಒಳ್ಳೆಯದಾಗಿ ಬದುಕಬೇಕು, ಸಮಾಜಕ್ಕೂ ಕೂಡ ಒಳ್ಳೇದಾಗುವಂತೆ ಬದುಕಬೇಕು ಅನ್ನುವ ಒಂದು ವಿಚಾರವನ್ನ ತಮ್ಮ ಜೊತೆಗೆ ಹಂಚ್ಕೊಳ್ತಾ ನನ್ನ ಈ ಒಂದು ವಿಚಾರವನ್ನು ಮುಗಿಸ್ತೇನೆ. ದಯವಿಟ್ಟು ಈ ವಿಚಾರವನ್ನ ಶೇರ್ ಮಾಡಿ, ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.